ಶ್ರೀ ಸುಭಾಷ್ ಚಂದ್ರ ಆತ್ಮಾರಾಮ್ ಪಂಚಾಳ್. ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆಯ ನಿಂಬೆಯ ನಾಡು ಇಂಡಿ ತಾಲೂಕಿನ ಪುಟ್ಟ ಹಳ್ಳಿ ಕ್ಯಾತನಕೇರಿ. ಅದುವೇ ಶ್ರೀ ಸುಭಾಷ್ ಚಂದ್ರ ಆತ್ಮಾರಾಮ್ ಪಂಚಾಳ್ರವರ ಸ್ವಗ್ರಾಮ. ಶ್ರೀಯುತರು ಹದಿನೈದು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತೆರಡರಂದು ತಂದೆ ಆತ್ಮಾರಾಮ್ ಮತ್ತು ತಾಯಿ ಶರಣಮ್ಮ ದಂಪತಿಗಳ ಜ್ಯೇಷ್ಠ ಸುಪುತ್ರರಾಗಿ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಏಳವಿಯಲ್ಲಿ ಜನಿಸಿದರು. ತಂದೆ ಆತ್ಮಾರಾಮರು ಸ್ವಾತಂತ್ರ್ಯ ಸೇನಾನಿಯಾಗಿದ್ದವರು. ತಂದೆಯ ಅಕಾಲಿಕ ಅಗಲುವಿಕೆಯಿಂದ ಬಡತನದ ಒಡಲೊಳು ಬೆಳೆಯುತ್ತಾ ಶ್ರೀಯುತರು ವಿಜಯಪುರದ ಅನಾಥಾಶ್ರಮದಲ್ಲಿದ್ದುಕೊಂಡು ತಮ್ಮ ಎಸ್ ಎಸ್ ಎಲ್ ಸಿ ಶಿಕ್ಷಣವನ್ನು ವಿಜಯಪುರ ನಗರದ ಪಿ ಡಿ ಜೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪೂರ್ಣಗೊಳಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿರುವ ಟಿ ಸಿ ಎಚ್ ಕಾಲೇಜಿನಲ್ಲಿ ಟಿ ಸಿ ಎಚ್ ಪದವಿ ಮುಗಿಸಿ ಶಿಕ್ಷಕರಾಗಿ ನೇಮಕವಾದರು. ಈ ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮ ನಾಟಕ ಕಂಪನಿಯಲ್ಲಿ ಮಹಾತ್ಮ ಬಸವೇಶ್ವರ ನಾಟಕದಲ್ಲಿ ಕೊಳಲು ವಾದನವನ್ನು ಮಾಡುವುದರ ಮೂಲಕ ರಂಗಭೂಮಿಯ ಅನುಭವವನ್ನು ಕೂಡ ಪಡೆದುಕೊಂಡರು. ಶ್ರೀಯುತರು ಕೆಜಿಎಫ್ ರೇಂಜ್ನ ಮಿಟಪಲ್ಲಿ ಗ್ರಾಮದಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕರಾಗಿ ತಮ್ಮ ಸೇವೆಯನ್ನು ಪ್ರಾರಂಭಿಸಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಹದಿಮೂರು ವರ್ಷಗಳ ಕಾಲ ಮತ್ತು ಅಥಣಿ ತಾಲೂಕಿನ ಕೊಟ್ಟಲಗಿ ಸರ್ಕಾರಿ ಶಾಲೆಯಲ್ಲಿ ಇಪ್ಪತ್ತಾರು ವರ್ಷಗಳ ಕಾಲ, ಒಟ್ಟು ಸುಮಾರು ನಲವತ್ತು ವರ್ಷಗಳ ಕಾಲ ಶಿಕ್ಷಕರಾಗಿ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಎರಡು ಸಾವಿರದ ಹನ್ನೆರಡರ ಏಪ್ರಿಲ್ನಲ್ಲಿ ನಿವೃತ್ತಿ ಹೊಂದಿದರು. ಶ್ರೀಯುತರು ಜನಮೆಚ್ಚಿದ ಶಿಕ್ಷಕ ಮತ್ತು ಆದರ್ಶ ಶಿಕ್ಷಕ ಎಂಬ ಕಿರೀಟಗಳನ್ನು ಕೂಡ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ತಮ್ಮ ವೃತ್ತಿ ಬದುಕಿನಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಬದುಕಿಗೆ ಬೆಳಕಾದವರು. ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮೀಜಿಗಳ ಶಿಷ್ಯರಾದ ಶ್ರೀ ಶಂಕರಯ್ಯ ಸ್ವಾಮಿಗಳು ಇವರಿಂದ ನಿಜಗುಣರ ಕೈವಲ್ಯ ಸೇರಿದಂತೆ ಮುಂತಾದ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದಿದ್ದಾರೆ. ಶ್ರೀ ಬಸಯ್ಯ ಸ್ವಾಮಿಗಳ ಮಾರ್ಗದರ್ಶನದಂತೆ ಹುಬ್ಬಳ್ಳಿಯ ಶಾಂತಾಶ್ರಮದ ಶಿವಪುತ್ರ ಸ್ವಾಮಿಗಳಿಂದ ದೀಕ್ಷೆಯನ್ನು ಕೂಡ ಪಡೆದಿದ್ದಾರೆ. ಉಲ್ಲಾಳ ಮಲ್ಲಿಕಾರ್ಜುನ ಶಾಸ್ತ್ರಿಗಳು, ಪುತ್ತೂರು ಬಸಯ್ಯ ಶಾಸ್ತ್ರಿಗಳು, ಹುಬ್ಬಳ್ಳಿಯ ಸ್ಯಾಂಡಿಲ್ಲಾಶ್ರಮದ ಚಂದ್ರಶೇಖರ ಸ್ವಾಮಿಗಳು, ರಾಮಾರೂಢ ಮಠ ಶಿರಗುಪ್ಪಿಯ ಮಾತೆ ಉಮಾದೇವಿ ಅಮ್ಮನವರು ಇವರ ವಿದ್ಯಾ ಗುರುಗಳಾಗಿದ್ದಾರೆ. ನಹಿ ಜ್ಞಾನೇನ ಸದೃಶಂ ಎಂಬಂತೆ ಶ್ರೀಯುತರು ಜ್ಞಾನ ಸಂಪಾದನೆಯಲ್ಲಿ ತಮ್ಮ ದಿನಗಳನ್ನು ಮುಡಿಪಾಗಿಟ್ಟವರು. ನಿಜಗುಣ ಶಿವಯೋಗಿಗಳ ಕೈವಲ್ಯ ಗ್ರಂಥವನ್ನು ನಿರರ್ಗಳವಾಗಿ ಮತ್ತು ಸರಾಗವಾಗಿ ವಿವರಿಸುವ ಇವರ ಪಾಂಡಿತ್ಯ ಸಾಮಾನ್ಯರ ಕಲ್ಪನೆಗೂ ಮೀರಿದ್ದು.
ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹೊಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂಬ ಬಸವಣ್ಣನವರ ನುಡಿಯಂತೆ ಸಕಲ ಜೀವರಾಶಿಗಳಿಗೂ ಲೇಸನ್ನೇ ಬಯಸುತ್ತಾ ಎಲೆಮರೆ ಕಾಯಿಯಂತೆ ಯಾವುದೇ ಪ್ರಚಾರವನ್ನು ಬಯಸದೆ ನಿಷ್ಕಲ್ಮಶ ಭಾವದಿಂದ ವಿದ್ಯಾದಾನ ಮಾಡಿದ ಶ್ರೇಷ್ಠತೆ ಶ್ರೀಯುತರಿಗೆ ಸಲ್ಲುತ್ತದೆ. ವಿಜಯಪುರ ಜ್ಞಾನಯೋಗಾಶ್ರಮದಲ್ಲಿ ಮೂರು ವರ್ಷಗಳ ಕಾಲ ನಿತ್ಯ ಪ್ರವಚನವನ್ನು ಮಾಡಿದ್ದಲ್ಲದೆ ರಾಷ್ಟ್ರಸಂತ ವೀರ ಸನ್ಯಾಸಿ ಶ್ರೀ ಸಿದ್ದೇಶ್ವರ ಶ್ರೀಗಳ ಜೊತೆಗೆ ಶಾಸ್ತ್ರ ಪ್ರವಚನಗಳ ಹಲವಾರು ಚರ್ಚೆಗಳಲ್ಲಿ ಭಾಗವಹಿಸಿದವರು. ಇದು ಇವರ ಜ್ಞಾನ ಸಂಪಾದನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಜ್ಞಾನಯೋಗಾಶ್ರಮದ ಮಲ್ಲಿಕಾರ್ಜುನ ಸ್ವಾಮಿಗಳು, ರಾಮಕೃಷ್ಣ ಆಶ್ರಮದ ನಿರ್ಭಯಾನಂದ ಶ್ರೀಗಳು, ಸಿದ್ಧಾರೂಢ ಮಠದ ಶಿವಕುಮಾರ ಶ್ರೀಗಳು ಮತ್ತು ಶ್ರೀ ಪ್ರಕಾಶ್ ಮಹಾರಾಜರೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ ಶ್ರೀ ಸುಭಾಷ್ ಚಂದ್ರ ಆತ್ಮಾರಾಮ್ ಪಂಚಾಳ್ರವರು ಇಂದಿಗೂ ಶಾಸ್ತ್ರ ಪ್ರವಚನಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವುದು ಆಧ್ಯಾತ್ಮಿಕ ಲೋಕಕ್ಕೆ ದೊಡ್ಡ ಕೊಡುಗೆಯಾಗಿದೆ. ಕಳೆದ ನಾಲ್ಕು ವರ್ಷಗಳಿಂದ ವಿಜಯಪುರ ಜ್ಞಾನಯೋಗಾಶ್ರಮದ ಹತ್ತಿರ ಇರುವ ಶ್ರೀಮತಿ ಭುವನೇಶ್ವರಿ ಬಡಿಗೇರ್ ರವರ ಮನೆಯಲ್ಲಿ ನಿತ್ಯ ಶಾಸ್ತ್ರ ಪ್ರವಚನಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. Shri Vitthal Pattar, Shri M R Badiger, Shri Mukund Kundanagar, Shri Srikanth Kundanagar, doctor B N Patil, Shri Jagadish Tuppad, Shrimati Suvarna Hiremath ಮತ್ತು ಶ್ರೀಮತಿ ಭುವನೇಶ್ವರಿ ಬಡಿಗೇರ್ ಸೇರಿದಂತೆ ಅನೇಕರ ಬಳಗವು ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಿಜಗುಣ ಶಿವಯೋಗಿಗಳ ಶಾಸ್ತ್ರಾಭ್ಯಾಸದಲ್ಲಿ ತೊಡಗಿರುತ್ತಾರೆ. ಹಾಗೂ ವಿಜಯಪುರದ ಶ್ರೀ ಸಿದ್ಧಾರೂಢರ ಮಠದಲ್ಲಿ ಪ್ರತಿ ಭಾನುವಾರ ಸಾಯಂಕಾಲ ಐದು ಮೂವತ್ತರಿಂದ ಏಳು ಗಂಟೆಯವರೆಗೆ ಶಾಸ್ತ್ರಾಭ್ಯಾಸವನ್ನು ನಡೆಸುತ್ತಾರೆ. Shri Ramesh Uppin, Shri S R Patil, Shri Sangamesh Bannatti, Kumari Sneha Salagar ಮತ್ತು ಅವರ ತಾಯಿಯವರು, ಶ್ರೀ ಎಂ ಎನ್ ಕೆರೂರ್, ಕಾಲ್ತಿಪ್ಪಿ ದಂಪತಿಗಳು, ಶ್ರೀ ಹೆಬ್ಬಾಳಟ್ಟಿ ಸೇರಿದಂತೆ ಅನೇಕ ಶಿಷ್ಯರಿಂದ ವಿದ್ಯಾರ್ಜನೆಯನ್ನು ಪಡೆಯುತ್ತಾರೆ. ವಿಜಯಪುರ, ಪಾಲಬಾವಿ, ಅಥಣಿ, ಹಾರುಗೇರಿ, ಇಡ್ಕಲ್, ಕೋಳಿಗುಡ್ಡ, ಕೊಟ್ಟಲಗಿ ಸೇರಿದಂತೆ ನಾಡಿನಾದ್ಯಂತ ಉತ್ತಮ ಶಿಷ್ಯ ಬಳಗವನ್ನು ಶ್ರೀಯುತರು ಹೊಂದಿದ್ದಾರೆ. ಪ್ರಾಪಂಚಿಕ ಜೀವನದ ಜೊತೆ ಜೊತೆಗೆ ಆಧ್ಯಾತ್ಮಿಕ ಲೋಕಕ್ಕೆ ಇವರ ಕೊಡುಗೆಯನ್ನು ಸ್ಮರಿಸಿ ಶ್ರೀಯುತರನ್ನು ನಡೆದಾಡುವ ಜ್ಞಾನಕೋಶ ಎಂದು ಕರೆಯುತ್ತಾರೆ.
ಗಂಗಾಬಾಯಿ ಅವರೊಂದಿಗೆ ಸಪ್ತಪದಿ ತುಳಿದ ಶ್ರೀಯುತರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಮಗಳು ಇದ್ದಾರೆ. ಹಿರಿಯ ಮಗ ಆತ್ಮಾರಾಮ್ ಪಂಚಾಳ್ರವರು ವಿಜಯಪುರದ ಬಿಆರ್ಸಿ ಕಚೇರಿಯಲ್ಲಿ ಸರ್ಕಾರಿ ಸೇವೆಯಲ್ಲಿದ್ದಾರೆ. ಇನ್ನೋರ್ವ ಮಗ ಶ್ರೀ ಶಿವಪುತ್ರ ಪಂಚಾಳ್ರವರು ಬಿಎಲ್ಡಿ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದಾರೆ. ಮಗಳು ಸವಿತಾ ಪಂಚಾಳ್ರವರು ಉತ್ತಮ ಗೃಹಿಣಿಯಾಗಿದ್ದು, ಮೂರು ಮಕ್ಕಳು ಸಮಾಜದಲ್ಲಿ ಉತ್ತಮ ಸ್ಥಾನದಲ್ಲಿದ್ದಾರೆ. ಹೀಗೆ ಕುಟುಂಬದ ಜವಾಬ್ದಾರಿಯೊಂದಿಗೆ ಸಮಾಜದ ಏಳಿಗೆಗಾಗಿ ಸದ್ದಿಲ್ಲದೆ ನಿಸ್ವಾರ್ಥದಿಂದ ಶ್ರಮಿಸುತ್ತಿರುವ ಶ್ರೀ ಸುಭಾಷ್ ಚಂದ್ರ ಆತ್ಮಾರಾಮ್ ಪಂಚಾಳ್ ರವರ ಆಧ್ಯಾತ್ಮಿಕ ಸೇವೆಯನ್ನು ಗುರುತಿಸಿ ಶ್ರೀಯುತರಿಗೆ ನವಮನ್ವಂತರ ಸೊಸೈಟಿ ನ್ಯೂ ಏರಾ ವಿಜಯಪುರ್ ಹಾಗೂ ಚಿನ್ಮಯಿ ಆಂಗ್ಲ ಮಾಧ್ಯಮ ಶಾಲೆ ವಿಜಯಪುರ್ ವತಿಯಿಂದ ದಿನಾಂಕ ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಶಾಲೆಯಲ್ಲಿ ನಡೆಯುವ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾಧಕ ರತ್ನ ಸಾಧಕ ರತ್ನ ಪ್ರಶಸ್ತಿಯನ್ನು ನಾಡಿನ ಹೆಸರಾಂತ ಗಣ್ಯರು ಮತ್ತು ಶರಣರ ಸಮ್ಮುಖದಲ್ಲಿ ಪ್ರದಾನ ಮಾಡಲಾಗುವುದು. ಸಾಧಕ ರತ್ನ ಪ್ರಶಸ್ತಿ ಪುರಸ್ಕೃತ ಶ್ರೀ ಸುಭಾಷ್ ಚಂದ್ರ ಆತ್ಮಾರಾಮ್ ಪಂಚಾಳ್ ರವರಿಗೆ ತುಂಬು ಹೃದಯದ ಅಭಿನಂದನೆಗಳು.